ದೇವತೆಗಳು ಹೆಣ್ಣು ಮಕ್ಕಳನ್ನ ತಳ್ಳಿದ್ರು. ಹೆಣ್ಣು ಹುಟ್ಟುತ್ತಾನೆ ಕುಂಕುಮ ಇಟ್ಟವಳು, ಹೆಣ್ಣು ಹುಟ್ಟುತ್ತಾನೆ ಅರಿಶಿನ ಇಟ್ಟವಳು. ಗೃಹಿಣಿ ಅಂತ ಹೇಳಿದ್ರೆ ಆಭರಣದಿಂದ ಗೃಹಿಣಿ ಅಲ್ಲ, ಇದು ದಾಂಪತ್ಯ, ಸನಾತನ ಧರ್ಮದ ದಾಂಪತ್ಯ.
ಬಟ್ ಆಗಿನ ಕಾಲದ ಶಾಸ್ತ್ರದಲ್ಲಿ ಒಂದು ಹೆಣ್ಣಿಗೆ ಗಂಡು ಹೋದಾಗ ಅರ್ಶಿನ ಕುಂಕುಮ ಬಳೆ ಹೂವೆಲ್ಲ ತೆಗಿತಾರಲ್ಲ.
ಶಾಸ್ತ್ರ ಬರ್ದಿದ್ಯಾರು? ಮೂಲಶಾಸ್ತ್ರದಲ್ಲಿ ಇಲ್ಲ ಅದು.
ಇಲ್ಲ.
ಮೂಲಶಾಸ್ತ್ರ ನೋಡು, ಮೂಲಶಾಸ್ತ್ರದ ಶ್ಲೋಕ ಹೇಳಿದ್ ನಾನು, ಯಾದೇವಿ ಸರ್ವಭೂತೇಶು ಸ್ತ್ರೀ ರೂಪೇಣ ಸಂಸ್ಥಿತ.
ಹೆಣ್ಣಿಗೆ ಜನ್ಮ ಸಿಕ್ಕ.
ನನ್ನೊಂದು ಮೂಲ ಪ್ರಶ್ನೆ, ಇದೆಲ್ಲ ಮಧ್ಯದಲ್ಲಿ ಶುರುವಾಗಿತ್ತು. ನಾನು ಹೇಳಿದ್ದು ಈ ಟವೆಲ್ಲು ಶುರು ಶುದ್ಧ ಇತ್ತು, 10 ಜನರ ಕೈಗೆ ಹೋಗಿ ಹಿಂಗ ಹಿಂಗಾದ್ಮೇಲೆ ಅದು ಕಲ್ಲರ್ ಕಲ್ಲರ್ ಆಗಿ ಅದ್ಲಾಗಿ ಬಿಳಿಯೂ ಅಲ್ಲ ಕಲ್ಲರು. ಈಗ ಶಾಸ್ತ್ರದ ಪರಿಸ್ಥಿತಿ ಆಗಿದ್ದು ಹಾಗೆ. ಅದು ಶುಭ್ರ ಇತ್ತು ಋಷಿಗಳ ಕಾಲದಲ್ಲಿ. ಅದನ್ನ ಹಿಂದೆ ಎಲ್ಲೂ ಜಾತಿಯಲ್ಲಿ ಋಷಿಗಳನ್ನು ಗುರುತಿಸಿಲ್ಲ. ಸೂತ ಪುರಾಣಿಕರು ಜಾತಿ ಬೇರೆ, ಅವರು ಬರೆದ ಸತ್ಯನಾರಾಯಣ ವ್ರತ ಇವತ್ತು ಓದ್ತಾರೆ. ಸೂತ ಮಹರ್ಷಿ ಅಂತಾನೆ ಹೇಳಿ, ಶುಕ ಮಹಾಮುನಿ ಅಂತಾನೆ ಕರೆಯೋದು. ಶುಕ ಸಾಕ್ಷಾತ್ ಶಿವ, ಶುಕ ಮಹಾಮುನಿ ಸಾಕ್ಷಾತ್ ಶಿವ. ಇನ್ನೊಂಚೂರು ಮುಂದೆ ಹೋದ್ರೆ ಶಿವಬಾಲಯೋಗಿ. ಇಲ್ಲಿರೋ ಶಿವಬಾಲಯೋಗಿ ಯಾರಂತೆ? ಶುಕ ಮಹಾಮುನಿ ರೀ ಬತ್ ನಿಮ್ಮ ಬೆಂಗಳೂರಲ್ಲಿದ್ರಲ್ಲಿ ಜಟೆ ಇಟ್ಟು ಹೋಗಿದ್ಯಾಕವ? ಶಿವ ಯಾರು? ಜಟಾಧಾರಿ. ಗೊತ್ತಂತ ಬೆಂಗಳೂರವರಿಗೆ ಶಿವಬಾಲಯೋಗಿ ಯಾರು ಅಂತ? ಶುಕ ಮಹಾಮುನಿ. ಈಗಲೂ ಬೆಳೀತುಂಟಲ್ಲ ಜಟೆ. ಸೈನ್ಸ್ ಅವ್ರು ಹೇಳಿ ಕೂದಲು ಹೇಗೆ ಬೆಳೀತಿದೆ ಅಂತ. 20-25 ಅಡಿ ಆಗಿದೆ. ಅವ್ರು ಹೋಗ್ತಾ ಶಿಷ್ಯನಿಗೆ ಹೇಳ್ತಾರೆ, ನಾನೆಲ್ಲೂ ಹೋಗಲ್ಲ, ಈ ಶರೀರ ಚೇಂಜ್ ಮಾಡ್ತಾ ಇದ್ದೀನಿ ಅಂತ. ಕೂದಲು ಸಾಕ್ಷಿ ಅಂತ. ಕೂದಲು ಕಟ್ ಮಾಡಿ ಕೊಟ್ಟು ಕೊಟ್ಟು ಬೆಳೀತುಂಟು. ಇನ್ನೊಂದು ಬೈಬಲ್ ತೂತ ಸಣ್ಣ ಆಗ್ತುಂಟಲ್ಲ, ಎಲ್ಲಿ ನಾಗಲಿಂಗಜ್ಜ ಉಂಟಲ್ಲ ಅಲ್ಲಿ ಸಾಕ್ಷಿ. ಹರಿದೋದ ಪೇಜಿ ತಾನಾಗೆ ಜೋಡಿಸ್ಕೊಳ್ಳೋದು ಹೇಗೆ? ಅವ್ರು ಮೊಳೆ ಹೊಡೆದು ತೂತ ಮಾಡಿ ಇಟ್ಟು ಹೋದ್ರೆ ಇವತ್ತು ಇದೆ ಸಾಕ್ಷಿಯಲ್ಲಿ. ಇಷ್ಟು ಇನ್ನೊಂದು ಇಷ್ಟೇ ಗ್ಯಾಪ್ ಇರು, ಅದು ಕೂಡಿದಾಗ ವಾಪಸ್ ಬರ್ತೀನಿ. ಯೋಗಿಯ ಸಂಕಲ್ಪದ ತಾಕತ್ತೇನು ಹಾಗಾದ್ರೆ? ನೀವು ಗಮ್ಮ ಅಂಟಿಸ್ತೀರಿ. ಇಲ್ಲೇ ಇದೆ ಹುಬ್ಳಿಲಿ, ಏನು ಅಮೆರಿಕದಲ್ಲಿ ಇಲ್ಲ. ನಾಗಲಿಂಗಜ್ಜನ ಸಮಾಧಿ ಹಿಂದೆ ಒಂದು ದೊಡ್ಡ ಬೈಬಲ್ ಇದೆ, ನಾಗಲಿಂಗಜ್ಜನ ಹತ್ರ ಇದ್ದು ಬೈಬಲ್. ಹೆಣ್ಣು ಹುಟ್ಟುತ್ತಾನೆ ಕುಂಕುಮ ಇಟ್ಟವಳು, ಹೆಣ್ಣು ಹುಟ್ಟುತ್ತಾನೆ ಅರಿಶಿನ ಇಟ್ಟವಳು, ಹೆಣ್ಣು ಹುಟ್ಟುತ್ತಾನೆ ಬಳೆ ಇಟ್ಟವಳು. ಲಾಜಿಕಲಿ ಕೇಳೋದು, ಮಲ್ಲಿಗೆ ಇಟ್ಟಿತ್ತು ಹೆಣ್ಣು. ಹೆಣ್ಣು ಗಂಡ ಹೋದ್ಮೇಲೆ ಅದು ಒಡಿಬೇಕು ಅಂತ ಹುಟ್ಟಿಸಿದ್ ಯಾರು? ಅಥವಾ ಯಾವ್ದಾದ್ರು ಶಾಸ್ತ್ರದಲ್ಲಿ ಇದೆಯಾ? ಇದು ಯಾವುದು ನೀವು ಹುಡುಕ್ಲಿಲ್ಲ. ಯಾರೋ ಹಿಂದಿನವರು ಹೇಳಿದ್ರು, ನಾನು ಒಪ್ಪಿದ್ದೀನಿ.
ರಾಮಕೃಷ್ಣ ಪರಮಹಂಸರ ಹೆಂಡತಿ ಶಾರದಮ್ಮ ಬಳೆ ಹೊಡಿಲಿಕ್ಕೆ ಹೋದಾಗ ಪರಮಹಂಸ ಎದುರುಗಡೆ ಕಾಣಿಸ್ಕೊಂಡು ದೇಹ ಬಿಟ್ಟ ಮೇಲೆ, ಇದನ್ನು ಒಡಿಬೇಡ, ಕುಂಕುಮ ಅಳಿಸಬೇಡ, ನೀನು ನಿತ್ಯ ಸುಮಂಗಲಿ. ಗೃಹಿಣಿ ಅಂತ ಹೇಳಿದ್ರೆ ಆಭರಣದಿಂದ ಗೃಹಿಣಿ ಅಲ್ಲ, ತನ್ನ ಗಂಡ ದೇಹ ಸಂಬಂಧ ಅಲ್ಲ. ಅವನ ದೇಹ ಬಿಟ್ಟ ಮೇಲೂ ಅವನನ್ನೇ ಹೃದಯದಲ್ಲಿಟ್ಟು ಆರಾಧನೆ ಮಾಡ್ತಾಳಲ್ಲ, ಅದು ನಿಜವಾದ ದಾಂಪತ್ಯ. ಸಾಕ್ಷಿ ಕೊಡ್ತೀನಿ ಯಾರಿದ್ರೆ ಹಾಗೆ, ಶಿವ ಮತ್ತೆ ಪಾರ್ವತಿ. ಅವಳು ದಾಕ್ಷಾಯಿಣಿಯಾಗಿ ಸತ್ತೋದಾಗ್ಲೂ ನೆಕ್ಸ್ಟ್ ಆಪ್ಷನ್ನಿಗೆ ಶಿವ ಕೈ ಹಾಕ್ಲಿ ಇರ್ಲಿಲ್ಲ ಅಂತ ಆಪ್ಷನ್ ಈಶ್ವರನಿಗೆ. ತನ್ನವಳೇ ವಾಪಸ್ ಹುಟ್ಟು ಬರ್ತಾಳೆ ನೋಡಿ, ಅವರ ಪ್ರೀತಿ ಮೇಲೆ ಇಬ್ಬರಿಗಿದ್ದ ನಂಬಿಕೆ, ಶಿವ ಪಾರ್ವತಿಗೆ ಪ್ರೀತಿ ಮೇಲೆ ಅಷ್ಟು ನಂಬಿಕೆ. ಅವಳು ಬಿಟ್ಟು ನಾನಿಲ್ಲ, ನಾನು ಬಿಟ್ಟು ಅವಳಿಲ್ಲ. ಕೊನೆಗೆ ಅರ್ಧನಾರೀಶ್ವರ ತತ್ವಕ್ಕೆ ಹೋಗಿ ನಿಂತ. ಇದು ದಾಂಪತ್ಯ, ಸನಾತನ ಧರ್ಮದ ದಾಂಪತ್ಯ. ಸನಾತನ ಧರ್ಮದಲ್ಲಿ ಸುಮಾರು ಜನ ಹೇಳೋದುಂಟು, ದೇವತೆಗಳು ಹೆಣ್ಣು ಮಕ್ಕಳನ್ನ ತಳ್ಳಿದ್ರು. ಬ್ರಹ್ಮಜ್ಞಾನವನ್ನ ಶುರು ಉಪದೇಶ ಮಾಡಿದ್ದು ಪತಂಜಲಿಗಲ್ಲಮ್ಮ, ಕಪಿಲ ಮಹಾಮುನಿ ವಿಷ್ಣು ಅವತಾರ ಫಸ್ಟ್ ಉಪದೇಶ ಮಾಡಿದ್ದು ಅವನ ತಾಯಿ ದೇವಹೂತಿ. ಅತಿ ರಹಸ್ಯವಾದ ಬ್ರಹ್ಮಸೂತ್ರ, ಅಷ್ಟಾಂಗ ಯೋಗ ಎಲ್ಲ ಹೇಳಿದ್ ಯಾರಿಗೆ? ದೇವಹೂತಿ. ಆಮೇಲೆ ಶಿವ ಪತಂಜಲಿ. ಪತಂಜಲಿ ಯಾರು? ಸಾಕ್ಷಾತ್ ಆದಿಶೇಷ. ಅವನಿಗೆ ಉಪದೇಶ ಮಾಡಿ ಅವನ ಹಾವು ಎಲ್ಲ ಭಂಗಿ ಮಾಡ್ತಿದ್ದ ಯೋಗದ 500-400 ಭಂಗಿ. ನಿಮ್ಮ ಕೈಲಾಗುತ್ತ? ಹಾವು ಹೆಂಗ್ ಬೇಕಾ ಹಂಗೆ ಬಗ್ಗುತ್ತೆ. ನೀವು ಬಗ್ಸಕ್ ಹೋದ್ರೆ 200 ಮಾಡ್ಬೋದು ಜಾಸ್ತಿ. ಒಟ್ಟು ಮಾಡಿದವನು ಯಾರು ನಂಗೆ ಗೊತ್ತಿಲ್ಲ. ನಾವು ಒಂದು ಋಷಿಯ ಪ್ರೀವಿಯಸ್ ಬರ್ತ್ ಏನು ತಿಳ್ಕೊಳ್ಬೇಕು, ಯಾರಲ್ಲಿ ಹುಟ್ಟಿರೋದು. ನಾವು ಈ ಕೋರನ್ನು ಹುಡುಕದೆ ಕನ್ಫ್ಯೂಷನ್ನಿಗೆ ಬೀಳೋದು. ಅದಕ್ಕೆ ಹೇಳಿದ್ ಶಾಸ್ತ್ರ ಶುಭ್ರ ಇತ್ತು, ಒಬ್ರೊಬ್ರು ಒಬ್ರೊಬ್ರು ತನಗೆ ಬೇಕಾದಾಗ ಅದನ್ನು ತರ್ಜಿಮೆ ಮಾಡಿ ತರ್ಜಿಮೆ ಮಾಡಿ ತರ್ಜಿಮೆ ಮಾಡಿ ಈ ಪರಿಸ್ಥಿತಿಗೆ ತಂದ್ರು. ಭಗವದ್ಗೀತೆ ಎಷ್ಟು ಹಾಳಾಗಿಲ್ಲ ಈಗ. ಅದಕ್ಕೆ ನಾವು ಪುಸ್ತಕ ಓದ್ತಾ ಜೋಪಾನ, ಬೈಂಡ್ ಚೆನ್ನಾಗಿದೆ ಅಂತ ತಗೊಂಡು ಓದಬೇಡಿ, ಮೈಂಡ್ ಹಾಳಾಗ್ತದೆ. ಇಲ್ಲಿ ಇಟ್ಟಿದ್ದೀನಲ್ಲ ಆಥರ್ಸ್ ಎಲ್ಲ, ಯಾಕೆ ನಂಗೆ ಬೇರೆ ಪುಸ್ತಕ ಗೊತ್ತಿಲ್ಲ ಅಂತ. ಇದೆಲ್ಲ ನೋಡಿ ನಾವು ಓದಿ ಇದು ವ್ಯಾಲಿಡ್ ಅಂದ ಮೇಲೆ ತೆಗ್ದಲ್ಲಿಟ್ಟಿ. ಅದು ಯಾವ ಪುಸ್ತಕದಲ್ಲೂ ಸೋ ಅಂಡ್ ಸೋ ಸ್ವಾಮಿ ಪ್ರಕಾರ ಇಲ್ಲ, ಕೃಷ್ಣನ ಪ್ರಕಾರ ಇದು. ನಮ್ಮ ಜನಕ್ಕೆ ಒಂದು ಖುಷಿ ಇದೆ, ಗೀತೆಗೆ ಭಾಷ್ಯ ಬರೆಯುವ. ಗೀತೆಗೆ ಭಾಷ್ಯ ಬರೀಲಿಕ್ಕೆ ಅಧಿಕಾರ ಇದ್ದಿದ್ದು ಆಚಾರ್ಯತ್ರಯರಿಗೆ ಮಾತ್ರ. ಒಂದು ಶಂಕರ ಭಗವತ್ಪಾದರಿಗೆ, ಮಧ್ವರಿಗೆ, ರಾಮಾನುಜರಿಗೆ. ಬೇರೆ ಎಲ್ಲ ತರ್ಜಿಮೆ ಅವ್ರ ಮನಸ್ಸಿಗೆ ಅನ್ಸಿ ಮಾಡಿದ್ದು, ಭಗವಂತ ಹೇಳಿ ಮಾಡಿದ್ದಲ್ಲ. ರಾಮಾಯಣವನ್ನ ಬರೀಲಿಕ್ಕೆ ಅಧಿಕಾರ ಇದ್ದಿದ್ದು ವಾಲ್ಮೀಕಿಗೆ, ಅವನೇ ವಾಪಸ್ ತುಳಸಿದಾಸ್, ಅವನೇ ವಾಪಸ್ ನಾರದ ಮಹರ್ಷಿ, ಅವನೇ ವಾಪಸ್ ಪುರಂದರದಾಸ್.
ಅದಕ್ಕೆ ಆ ರಾಮಾಯಣ ಸ್ಟ್ಯಾಂಡರ್ಡ್ ಆಗಿ ಉಳಿತು. ನಾರಾಯಣನ ಬಗ್ಗೆ ನಾರದನಿಕ್ಕಿಂತ ಚಂದ ಗೊತ್ತಿದ್ದವ್ರು ಯಾರಿದ್ದಾರೆ ಈ ಪ್ರಪಂಚದಲ್ಲಿ? ವಾಲ್ಮೀಕಿ ಅಂದ್ರೆ ಮತ್ತಾರು? ಸಾಕ್ಷಾತ್ ನಾರದ ಮಹರ್ಷಿ. ಋಷಿಗಳ ಜಾತಿಯಿಂದ ಹಿಂದೆ ಸನಾತನ ಧರ್ಮದಲ್ಲಿ ಲೆಕ್ಕ ಹಾಕಿದ್ರೆ ವಾಲ್ಮೀಕಿ SC ST ಮಹರ್ಷಿ ಅಂತಿದ್ರ? ಮಹರ್ಷಿ ಅಂತಿದ್ರ ಅವನನ್ನು? ಇಲ್ಲ, ಮಹರ್ಷಿ ಅಂತ ಹೇಳ್ತೀವಿ, ಗೌರವ ಕೊಟ್ಟು ಮಾತಾಡ್ತಾರೆ. ಯಾವಾಗ ಹಿಂದೆ ಸನಾತನ ಧರ್ಮದಲ್ಲಿ ಜಾತಿಯಿಂದ ಲೆಕ್ಕ ಹಾಕಿದ್ದಾರೆ? ವ್ಯಾಸರು ಬೆಸ್ತರು, ವ್ಯಾಸ ಮಹರ್ಷಿ ಅಂತ ಇವತ್ತು ಗುರುಪೂರ್ಣಿಮೆ ಮಾಡ್ತಾರಲ್ಲ ಎಲ್ಲ ಮಠದಲ್ಲಿ. ಎಲ್ಲೂ ಸನಾತನ ಧರ್ಮ ಜಾತಿ ಮೇಲೆ ತೂಗ್ಲಿಲ್ಲ ಯಾರನ್ನು. ಈಗ ಶುರು ಮಾಡಿರೋದಲ್ಲ ನೀವು, ಇವ್ರು ಒಳಗೆ ಬರಬಾರ್ದು, ಅವರು ಹೊರಗೆ ನಿಲ್ಬೇಕು, ಇವ ನೈವೇದ್ಯ ಮಾಡೋನು, ಇವ ಪಾತ್ರೆ ತೊಳೆಯೋನು, ನಾವು ಮಾಡ್ಕೊಂಡಿದ್ದು. ಅವಾಗ ಇದೆಲ್ಲ ಮಾಡಿರ್ಲಿಲ್ಲ. ವಿದುರ ದಾಸಿ ಮಗ ಅವನು, ವಿದುರ ನೀತಿ ಅಂತ ಪುಸ್ತಕನೇ ಇದೆ, ಗೌರವ ಕೊಡ್ಲಿಲ್ಲ ವಿದುರನ ಜ್ಞಾನಕ್ಕೆ. ಹುಟ್ಟೆ ಹೇಗಾಯ್ತು ಹಿಂದಿನವರಿಗೆ ಪ್ರಶ್ನೆ ಇರಲಿಲ್ಲ, ಅವನ ಜ್ಞಾನದಿಂದ ತೂಕ ಹಾಕ್ತಿದ್ರು ಸನಾತನ ಧರ್ಮ. ಈಗ ನಾವು ಜ್ಞಾನ ಬಿಟ್ವಿ. ನಂಗೆ ಕೇಳಿದ್ದಾರೆ ನಿಮ್ಮ ಗುರುಗಳು ಯಾವ ಜಾತಿ ಅಂತ ಗೊತ್ತಲ್ಲ. ನನ್ನ ಅಮ್ಮ ಮಾಡಿ ಅಲ್ವಾ, ನನ್ನ ಅಮ್ಮ ಪ್ಯೂರ್ ವೆಜ್, ನನ್ನ ಅಪ್ಪ ಪ್ಯೂರ್ ನಾನ್ ವೆಜ್. ಹಾಗಾದ್ರೆ ನನ್ನನ್ನು ಯಾವ ಇದಕ್ಕೆ ಕಾಲಮಿಗೆ ಹಾಕ್ತೀರಿ? ಅಲ್ಲಿಗೆ ಹೊತ್ತಾಕ್ತೀರೋ ಇಲ್ಲಿಗೆ ಹೊತ್ತಾಕ್ತೀರೋ ಅಲ್ವಾ? ಅಲ್ವಾ? ನಾನು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೂ ನಮಸ್ಕಾರ ಮಾಡ್ತೀನಿ, ಬ್ರಹ್ಮಜ್ಞಾನಿ ಅದು ಭಗವತ್ಪಾದರಿಗೂ ನಮಸ್ಕಾರ ಮಾಡ್ತೀನಿ. ಇದು ಬಿಟ್ಟು ಬ್ರಹ್ಮಜ್ಞಾನಿ ಅದು ವಾಲ್ಮೀಕಿಗೂ ನಮಸ್ಕಾರ ಮಾಡಿ. ನಾನು ಹೇಳಿದ್ ನನ್ನ ತಕ್ಕಡಿಯಲ್ಲಿ ಶಂಕರಾಚಾರ್ಯರು, ಬಸವಣ್ಣ, ಅಂಬೇಡ್ಕರ್ರು, ನಿಮ್ಮ ಈಗಿನ ಪ್ರಧಾನಿ ಎಲ್ಲ ಒಂದೇ ಥರ ತೂಗ್ತಾನೆ ಅಂತ. ಯಾಕೆ? ಪ್ರತಿಯೊಬ್ಬರು ಏನೋ ಕೊಟ್ಟಿದ್ದಾರೆ ಸಮಾಜಕ್ಕೆ ಅಲ್ವಾ? ಯಾರು ಸಮಾಜದ ಒಳಿತಕ್ಕೆ ಕೆಲಸ ಮಾಡ್ತಾರೋ ಅವನನ್ನು ದೊಡ್ಡ ಭಾವನೆಯಲ್ಲಿ ನೋಡುವುದು ಹಿಂದಿನವರ ಧರ್ಮ. ಋಷಿಗಳ ಹಾಗೆ ನೋಡ್ತಾ ಇದ್ದಿತ್ತು, ಹುಟ್ಟು ಹುಡುಕ್ತಿರ್ಲಿಲ್ಲ ಯಾರು.